ಇನ್ಮೇಲೆ ನಿನ್ ಕೆಲ್ಸ ನೀನೇ ಮಾಡ್ಕೋಬೇಕು. ಇನ್ ಮುಂದಕ್ಕೆ ನಿನ್ ಸೇವೆ ಮಾಡಕ್ ಆಗಲ್ಲ. ಯಾಕೆ ಗೀಕೆ ಅಂತ ಏನು ಕೇಳ್ಬೇಡ. ನನಗೆ ಅರ್ಜೆಂಟು ದುಡ್ಡು ಬೇಕು, ದುಡ್ಡು ಕೊಡು ಅಷ್ಟೇ.
ಯಾತಕ್ಕೆ ದುಡ್ಡು?
ನಾನು ಮೇಕಪ್ ಆರ್ಟಿಸ್ಟ್ ಆಗ್ಬೇಕು ಅಂತ ಅನ್ಕೊಂಡಿದೀನಿ.
ನಿನ್ ಮಕ ನೋಡು.
ಡಾಕ್ಟ್ರು ದುರ್ಗಾ ವೆಂಕಟೇಶ್ ಅಂತ ಅವರು ಮೇಕಪ್ ಆರ್ಟಿಸ್ಟು. ಅವ್ರು ತುಂಬಾ ಚೆನ್ನಾಗಿ ಮೇಕಪ್ ಹೇಳ್ಕೊಡ್ತಾರೆ. ಅವ್ರ ಹತ್ರ ಹೋಗಿ ನಾನು ಈಗ ಮೇಕಪ್ ಕಲೀಲೇಬೇಕು.
ಡಾಕ್ಟ್ರು ಮೇಕಪ್ ಕಲ್ಸ್ಕೊಡ್ತಾರಾ?
ಅಯ್ಯೋ ಅಮ್ಮ, ಡಾಕ್ಟರ್ ಅಂದರೆ ಆ ಡಾಕ್ಟ್ರ್ ಅಲ್ಲ. ಮೇಕಪ್ ಇಂಡಸ್ಟ್ರೀಲಿ ಇವರೊಬ್ಬರೇ ವರ್ಲ್ಡ್ ರೆಕಾರ್ಡ್ ಮಾಡಿರೋದು.
ಅಮ್ಮ, ಮೇಕಪ್ ಇಂಡಸ್ಟ್ರಿಲಿ ಅವರು ಎಂಟು ಸಲ ವರ್ಲ್ಡ್ ರೆಕಾರ್ಡ್ ಮಾಡಿದಾರಮ್ಮ.
ಆಲ್ರೆಡಿ ಡಾಕ್ಟರೇಟು ತಗೊಂಡಿದ್ದಾರೆ ಅಮ್ಮ.
ಈಗಾಗ್ಲೇ ಕ್ಲಾಸ್ ಸ್ಟಾರ್ಟ್ ಆಗ್ತಿದೆ ಅಮ್ಮ, ಹೋಗ್ಲಾ ನಾನು?
ಹ್ಞೂ, ಆಯಿತು, ದುಡ್ಡು ಕೊಡ್ತೀನಿ, ಹೋಗಿ ಕಲ್ತ್ಕೊ.
ಆಯ್ತಮ್ಮ, ನಿನ್ನ ಆಶೀರ್ವಾದ ಯಾವಾಗ್ಲೂ ಇರ್ಲಿ. Thanks ಅಮ್ಮ.
ಹ್ಞೂ.
ನಮಸ್ತೆ, ಇವಾಗ ನಾನು ಎಲ್ಲಿದ್ದೀನಿ ಅಂದರೆ ಮೇಕ್ ಓವರ್ ಬೈ ಡಾಕ್ಟರ್ ದುರ್ಗಾ ವೆಂಕಟೇಶ್ ಅವ್ರನ್ನ ನಾನು ಇವತ್ತು ಮೀಟ್ ಮಾಡೋಕ್ಕೆ ಅಂತ ಬಂದೆ. ಅವ್ರಿಗೆ ನಮಸ್ಕಾರ ಹೇಳಿ ಕೆಲವೊಂದು ನನಗೆ ಡೌಟ್ ಇತ್ತು. ಏನಪ್ಪ ಅಂದರೆ ನನಗೆ ಎಜುಕೇಷನ್ ತುಂಬ ಕಮ್ಮಿ.
ನಾನು ಕೂಡ ಮೇಕಪ್ ಕಲಿಬೋದಾ ಅಂತ ಅವ್ರ ಹತ್ರ ಕೇಳಿದೆ.
ಮ್ಯಾಮ್, ಇದಕ್ಕೆ ಎಜುಕೇಷನ್ ಏನು ಇಂಪಾರ್ಟೆಂಟ್ ಅಲ್ಲ. ಸೊ ನಾ ಇದು ನಿಮ್ಮ ಇಂಟ್ರೆಸ್ಟಿಂದ ನೀವು ಕಲಿತೀನಿ ಅಂತ ಬಂದರೆ ಖಂಡಿತ ನಾನು ಕಲಿಸ್ಕೊಡೋ ಜವಾಬ್ದಾರಿ ನಂದು. ಪ್ರತಿಯೊಂದು ನಾವು ಹೇಳ್ಕೊಡ್ತೀವಿ. ಸೋಷಿಯಲ್ ಮೀಡಿಯಾ ಮಾರ್ಕೆಟಿಂಗ್ ಇರುತ್ತೆ, ಯಾವ ಥರ ಬಿಸ್ನೆಸ್ ಮಾಡ್ಕೋಬೇಕು, ಯಾವ ಥರ ಆರ್ಡರ್ಸ್ ಬರುತ್ತೆ, ಪ್ರತಿಯೊಂದು ನಾವು ಹೇಳ್ಕೊಡ್ತೀವಿ ಡೀಟೇಲ್ ಆಗಿ. ಮ್ಯಾಮ್, ಇದು ಯಾರು ಬೇಕಾದರೂ ಕಲಿಬೋದು. ಇದು ಕೈ ಕೆಲಸ. ಇದು ಬಿಗಿನರ್ ಫ್ರೆಂಡ್ಲಿಯಿಂದ ಹೇಳ್ಕೊಡ್ತೀವಿ ನಾವು. ಬ್ರಷ್ ಯಾವ ಥರ ಹೋಲ್ಡ್ ಮಾಡಬೇಕು, ಸ್ಕಿನ್ ಅಂದರೆ ಯಾವ ಥರ ಇರುತ್ತೆ, ಮತ್ತು ಹೇರ್ ಅಂದರೆ ಯಾವ ಥರ ಹ್ಯಾಂಡಲ್ ಮಾಡಬೇಕು, ಸ್ಯಾರಿ ಯಾವ ಥರ ಉಡಿಸ್ಬೇಕು, ನೇಲ್ ಆರ್ಟ್ ಅಂದರೆ ಯಾವ ಥರ ಇರುತ್ತೆ, ಮೆಹಂದಿ ಎಲ್ಲನೂ ಬೇಸಿಕ್ಕಿಂದ ಇರುತ್ತೆ. ಸೊ ಹಾಗಾಗಿ ಬಿಗಿನರ್ಸ್ ಫ್ರೆಂಡ್ಲಿ ಕೋರ್ಸ್ ಆಗಿರೋದ್ರಿಂದ ಆರಾಮಾಗಿ ನೀವು ಕಲಿಬೋದು.
ಎಷ್ಟು ಮಂತು ನೀವು ಕೋರ್ಸ್ ಕೊಡ್ತೀರಾ? ನಾವೇನಾದರೂ ಇದನ್ನು ಕಲ್ತ್ಕೊಂಡ್ರೆ, ಮೇಕಪ್ ನಾನು ಚೆನ್ನಾಗಿ ಕಲ್ತ್ಕೊಂಡ್ರೆ ನನಗೇನಾದರೂ ಇದರಿಂದ ವರ್ತಿದೆಯಾ?
ಇದು ನಿಮಗೆ ನಲವತ್ತು ದಿನ ಕೋರ್ಸ್ ಇದು. ಇದರಲ್ಲಿ ನಿಮಗೆ ಹತ್ತು ಥರದ ಮೇಕಪ್ಪು, ಇಪ್ಪತ್ತು ಥರದ ಸ್ಯಾರಿ ಡ್ರೇಪಿಂಗು, ಮೂವತ್ತರಿಂದ ಐವತ್ತು ಥರದ hair style, basic, advance, international, Russian ಅಂತ ಇರುತ್ತೆ. ಕಾಂಪ್ಲಿಮೆಂಟ್ರಿ ಆಗಿ floral art, nail art and me mehndi art, mythology makeup and S F X makeup ಇರುತ್ತೆ. ಪ್ರತಿಯೊಂದಕ್ಕೂ ಐಟಮ್ಸ್ ನಾವೇ ಕೊಡ್ತೀವಿ, ನೀವೇನು ತರದೇನಿರಲ್ಲ. ಬರೀ ಸ್ಯಾರಿ ಡ್ರೇಪಿಂಗ್ ಮಾತ್ರ ನೀವು ಸ್ಯಾರೀಸ್ ತರಬೇಕಾಗತ್ತೆ. ಇದರ ಜೊತೆ ನ್ಯೂ ಇಯರ್ ಆಫರ್ ಅಂತ ಮತ್ತು ಸಮ್ಮರ್ ಸ್ಪೆಷಲ್ ಅಂದ್ಬಿಟ್ಟು ಇಪ್ಪತ್ತೈದು ಸಾವಿರ ವರ್ತ್ ಆಫ್ ಮೇಕಪ್ ಕಿಟ್ ಕೊಡ್ತಾ ಇದ್ದೀವಿ. ಅದರಿಂದ ನೀವು ಐದರಿಂದ ಎಂಟು ಲಕ್ಷ ತನಕ ದುಡ್ಕೋಬೋದು. ಅದರ ಜೊತೆಗೆ ನಿಮಗೆ ಅರವತ್ತು ದಿನ ಫ್ರೀಯಾಗಿ ಬ್ಯೂಟಿಷಿಯನ್ ಹೇಳ್ಕೊಟ್ಟು ಸೆಂಟ್ರಲ್ ಗೌರ್ಮೆಂಟಿಂದನೇ ಸರ್ಟಿಫಿಕೇಟ್ ಕೊಡ್ತಾ ಇದ್ದೀವಿ. ಫೀಸ್ ಬಂದು ಐವತ್ತು ಸಾವಿರ ಇದೆ. ನಿಮಗೆ ಇಪ್ಪತ್ತೈದು ಸಾವಿರ ವರ್ತ್ ಆಫ್ ಕಿಟ್ ಸಹ ಸಿಗ್ತಾ ಇದೆ ಮತ್ತು ಸೆಂಟ್ರಲ್ ಗೌರ್ಮೆಂಟಿಂದನೇ ಸರ್ಟಿಫಿಕೇಟ್ ಸಹ ಸಿಗ್ತಾ ಇದೆ.
ನಂತರನೇ ತುಂಬ ಜನ ಹೆಣ್ಮಕ್ಳಿಗೆ ಒಂದು ಡೌಟ್ಸ್ ಇರುತ್ತೆ, ನಮಗೆ ಎಜುಕೇಷನ್ನು ಕಮ್ಮಿ, ಅದರಲ್ಲಿ ನಾವು ಹೋಗಿ ಮೇಕಪ್ ಕಲಿಬೋದಾ ಅಂತ ತುಂಬ ಜನಕ್ಕೆ ಡೌಟ್ ಇರುತ್ತೆ. ನನಗೂ ನಿಮ್ಮ ಥರನೇ ಡೌಟ್ ಇತ್ತು. ಡಾಕ್ಟರ್ ದುರ್ಗಾ ವೆಂಕಟೇಶ್ ಅವ್ರ ಹತ್ರ ನಾನು ಕೇಳಿದಾಗ ತುಂಬ ಚೆನ್ನಾಗಿ ನನಗೆ ಎಕ್ಸ್ಪ್ಲೈನ್ ಮಾಡೋರು. ಇವರು ಸೆಲೆಬ್ರಿಟಿ ಮೇಕಪ್ ಆರ್ಟಿಸ್ಟು ಕೂಡ, ಇಂಡಸ್ಟ್ರಿಲಿ ಹದಿನೈದು ವರ್ಷ ಎಕ್ಸ್ಪೀರಿಯನ್ಸ್ ಕೂಡ ಇದೆ. ಇವ್ರ ಹತ್ರ ಕಲ್ತವರು ಬೆಸ್ಟ್ ಆಗಿದ್ದಾರೆ. ಇವರೇ ಖುದ್ದಾಗಿ ನಿಂತ್ಕೊಂಡು ಎಲ್ರಿಗೂ ಕೂಡ ಮೇಕಪ್ ಹೇಳ್ಕೊಡ್ತಾರೆ. ಅಯ್ಯೋ, ಕ್ಲಾಸಸ್ ಯಾವಾಗ ಸ್ಟಾರ್ಟ್ ಆಗುತ್ತೆ ಅಂತ ನಾನು ನಿಮ್ಗೆ ಹೇಳಲೇ ಇಲ್ಲ ಅಲ್ಲ. ಏಪ್ರಿಲ್ ಎರಡನೇ ತಾರೀಕಿಂದ ಕ್ಲಾಸಸ್ಸು ಸ್ಟಾರ್ಟ್ ಆಗ್ತಿದೆ. ಯಾರೆಲ್ಲ ಮೇಕಪ್ ಕಲಿಬೇಕು ಅಂತ ಆಸೆ ಇಟ್ಕೊಂಡಿದ್ದೀರಾ, ನಿಮ್ಮ ಕಾಲ ಮೇಲೆ ನೀವು ನಿಂತ್ಕೋಬೇಕು ಅಂತ ಅನ್ಕೊಂಡಿದ್ದೀರಾ, ಖಂಡಿತ ಬನ್ನಿ. ಡಾಕ್ಟರ್ ದುರ್ಗಾ ವೆಂಕಟೇಶ್ ಅವರು ತುಂಬ ಚೆನ್ನಾಗಿ ನಿಮಗೆ ಮೇಕಪ್ನ ಹೇಳ್ಕೊಡ್ತಾರೆ. ಇವರ ಅಕಾಡೆಮಿ ಎಲ್ಲಿದೆ ಅಂದರೆ ಜೆ ಪಿ ನಗರ್ ಸೆವೆಂತ್ ಫೇಸಲ್ಲಿ. ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಅವ್ರ ನಂಬರ್ನ ಹಾಕಿರ್ತೀನಿ, ಕಾಂಟ್ಯಾಕ್ಟ್ ಮಾಡಿ. Thank you.